ನಿನ್ನೇನು ಕೂಡ ನಾನು ಹೇಳಿದ್ದೀನಿ ಅವರವರು ವೈಯಕ್ತಿಕ ಅಭಿಪ್ರಾಯಗಳು ಅಭಿಪ್ರಾಯಗಳು ಹೇಳಲಿಕ್ಕೆ ಏನು ತಪ್ಪಿಲ್ಲ ಹೇಳ್ಬೋದು ಆದರೆ ಏನೇ ಇದ್ರೂ ಸಹಿತ ನ್ಯಾಷನಲ್ ಪಾರ್ಟಿಗಳು ಅದು ನ್ಯಾಷನಲ್ ಲೆವೆಲ್ದಲ್ಲಿ ಡಿಸೈಡ್ ಆಗುತ್ತೆ ಯಾರ ನೇತೃತ್ವ ಯಾರ ಮುಖ್ಯಮಂತ್ರಿ ಯಾರ ನೇತೃತ್ವದಲ್ಲಿ ಹೋಗ್ಬೇಕು ಅನ್ನೋದು ತೀರ್ಮಾನ ಮಾಡೋದು ಹೈಕಮಾಂಡು ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ಲಲಿ ಬಾಗ್ತೀವಿ ಸಂಪೂರ್ಣ ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ ನಿನ್ನ ಬೆಳಗಾಮದಲ್ಲಿ ನಿನ್ನ ಹೇಳಿದ್ದಾರೆ ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದ್ ಮೊದಲು ಗೊತ್ತಿದ್ದದ ವಿಷಯ ಈಗ ಅವರು ಓಪನ್ ಆಗಿ ಹೇಳಿದ್ದಾರೆ ಆ ಸಂದರ್ಭ ಬರ್ಲಿ ಅವಾಗ ಅದ್ರ ಬಗ್ಗೆ ಪ್ರತಿಕ್ರಿಯೆ ನಾನು ಡಿಸೆಂಬರ್ ಕಳೆದ ಮೇಲೆ ಜನವರಿಯಲ್ಲಿ ಶುಕ್ರ ಬರ್ತದ ಬರ್ತದಂತ ಹೇಳಿದ್ದು ನಿಜ ಅದು ಬರುತ್ತೆ ಆದರಲ್ಲಿ ಯಾವುದು ಕೂಡ ಆತಂಕ ಬೇಡ ಸೋಶಿಯಲ್ ಮೀಡಿಯಾದಲ್ಲಿ ನೋಡಿ ಈಗ ಯತೀಂದ್ರ ಯಾರು ಹೇಳಿದರು ಹಂಗ ನಮ್ಮ ಫಾಲೋವರ್ಸ್ ಕೂಡ ನಮ್ಮದ ಬಗ್ಗೆ ಹೇಳ್ತಿರ್ತಾರೆ ಅವ್ರವ್ರ ಭಾವನೆ ಅವರವರ ಭಾವಕ್ಕೆ ಅವರವರ ಭಕ್ತಿ ಸರ್ ಕ್ಯಾಬಿನೆಟ್ ಕ್ಯಾಬಿನೆಟ್ ಆಶೆ ಪಡಿತಿದಾರಾ ಅಥವಾ ಬೇರೆ ಯಾದರಕ್ಕೆ ಯಾವುದು ನಾನು ಯಾವಾಗಲೂ ಯಾವುದು ಕೇಳಿ ತಾನೇ ಆಗಿ ಬರುತ್ತೆ ಅದು ಭಗವಂತನ ದಯ ಅದು ಹೈಕಮಾಂಡ್ ಇಚ್ಛೆ ಅದರಿಂದ ಅವ್ರು ಏನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಿರ್ವಹಿಸತಕ್ಕ ಕೆಲಸ ಮಾಡ್ತೇನೆ ಮಾಡ್ತೇವೆ ಡಿಸೆಂಬರ್ ಹೇಳ್ಬೇಕು ನಿಮಗೆ ಎರಡು ಸಲ ಹೇಳ್ಬೇಕು ಥ್ಯಾಂಕ್ ಯು ನನ್ನ ಬಗ್ಗೆ ಅಭಿಮಾನಿ ಇಟ್ಟುಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು